ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಯಾವ ಕಾರಣಕ್ಕೆ ಮತ ಹಾಕಬೇಕು? ವಿಜಯಪುರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಪರಿವರ್ತನಾ ಯಾತ್ರೆಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ. ಕರ್ನಾಟಕ ಹಾಗೂ ಮಧ್ಯಪ್ರದೇಶದಲ್ಲಿ ಹಿಂದುತ್ವನಿಷ್ಠರ ಹತ್ಯೆಯಾಗುತ್ತಿರುವ ಕುರಿತು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಹಿಂದೂ ಸಂಘಟನೆಗಳಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. ವಿಜಯಪುರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಪರಿವರ್ತನಾ ಯಾತ್ರೆಯಲ್ಲಿ ಮಾತನಾಡಿದ ಸಿದ್ದರಾಮಯ್ಯ, ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಯಾವ ಕಾರಣಕ್ಕೆ ಮತ ಹಾಕ್ತೀರಾ ಎಂದು ಪ್ರಶ್ನಿಸಿದರು. ಎರಡು ಸಲ ಸಂಸದರಾದರೂ ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಅವರ ಕೊಡುಗೆ ಜಿಲ್ಲೆಗೆ ಶೂನ್ಯ. ಇನ್ನು ಮುಂದೆ ಜಿಗಜಿಣಗಿ ಅವರಿಗೆ ಮತ ಹಾಕಬೇಡಿ ಎಂದು ಹೇಳಿದರು. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಯಾವ ಕಾರಣಕ್ಕಾಗಿ ಮತ ಹಾಕ್ತೀರಾ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಜನರನ್ನು ಪ್ರಶ್ನಿಸಿದರು. ವಿಜಯಪುರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಪರಿವರ್ತನಾ ಯಾತ್ರೆಯಲ್ಲಿ ಮಾತನಾಡಿದ ಸಿದ್ದರಾಮಯ್ಯ, ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಯಾವ ಕಾರಣಕ್ಕೆ ಮತ ಹಾಕುತ್ತೀರಾ ಎಂದು ಪ್ರಶ್ನಿಸಿದರು. ವಿಜಯಪುರಕ್ಕೆ ರಮೇಶ್ ಜಿಗಜಿಣಗಿ ಏನು ಕೊಡುಗೆ ನೀಡಿದ್ದಾರೆ? ಗ್ರಾಮೀಣ ಭಾಗದ ಹಳ್ಳಿಗಳಿಗೆ ಇದುವರೆಗೂ ಕುಡಿಯುವ ನೀರು ಕೊಡಲು ಆಗಿಲ್ಲ. ಎರಡು ಸಲ ಸಂಸದರಾದರೂ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಅವರ ಕೊಡುಗೆ ಜಿಲ್ಲೆಗೆ ಶೂನ್ಯ. ಇನ್ನು ಮುಂದೆ ಜಿಗಜಿಣಗಿ ಅವರಿಗೆ ಮತ ಹಾಕಬೇಡಿ ಎಂದರು. ನಾನು ದಲಿತರಿಗೆ ಟೆಂಡರ್ ನೀಡುವಲ್ಲಿಯೂ ಮೀಸಲಾತಿ ತಂದಿದ್ದೇನೆ. ಈ ಬಗ್ಗೆ ಜಿಗಜಿಣಗಿಗೆ ಏನಾದರೂ ಗೊತ್ತಿದೆಯಾ? ಕಾಕಾ ಮಾಮ ಅಂತ ಮಾತಾಡೋದು ಬಿಟ್ಟು ಜಿಗಜಿಣಗಿಗೆ ಮತ್ತೇನು ಮಾಡಿಲ್ಲ ಅಂತ ವಾಗ್ದಾಳಿ ನಡೆಸಿದರು. ಇದೇ ವೇಳೆ ಬಿಜೆಪಿ ನಾಯಕರ ವಿರುದ್ಧ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದರು.
ಹತ್ತನೇ ತಾರೀಕು ಪಾಕಿಸ್ತಾನದಲ್ಲಿ ಅಡಗಿರ್ತಕ್ಕಂಥ ಉಗ್ರರು ನಮ್ಮ ಸೈನಿಕರ ಮೇಲೆ ದಾಳಿ ಮಾಡಿ ನಲವತ್ನಾಲ್ಕು ನಮ್ಮ ವೀರ ಯೋಧರನ್ನ ಕೊಂದಾಕಿದರು. ನಮ್ಮ ಸೈನಿಕರು ನಿನ್ನೆ ಮುಂಜಾನೆ ಯಾವ ಉಗ್ರರು ನಮ್ಮ ಯೋಧರನ್ನ ಕೊಂದಿದ್ರು, ಆ ಉಗ್ರರ ಮೇಲೆ ನಮ್ಮ ವಾಯುಪಡೆ ಆ ಉಗ್ರರ ನೆಲ ತಾಣ, ಆ ತಾಣಗಳ ಮೇಲೆ ಬಾಂಬನ್ನು ಹಾಕಿ ಅವರನ್ನ ಧ್ವಂಸ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಉಗ್ರರನ್ನ ಕೊಂದಿದ್ದಾರೆ. ನಾನು ನಮ್ಮ ಎಲ್ಲ ವಾಯುಪಡೆಯ ಯೋಧರನ್ನ ಅಭಿನಂದಿಸ್ತೇನೆ. ಅವರಿಗೆ ಸೆಲ್ಯೂಟ್ ಅನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ಯೋಧರು ಅನೇಕ ಸಾರಿ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಆದರೂ ಅವರು ಉಗ್ರರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು, ನಮ್ಮ ಮೇಲೆ ಕಾಲು ಕೆರ್ಕೊಂಡು ಯುದ್ಧಕ್ಕೆ ಬರ್ತಕ್ಕಂಥದ್ದು, ಇದನ್ನ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಸೈನಿಕರು ಯಾವುದೇ ದೇಶ ಇರ್ಬೋದು, ಪಾಕಿಸ್ತಾನ ನಮಗೆ ಲೆಕ್ಕ ಇಲ್ಲ. ಅನೇಕ ಸಾರಿ ಪಾಕಿಸ್ತಾನದವರನ್ನು ನಾವು ಸೋಲಿಸಿದ್ದೀವಿ. ಆದರೆ ಮತ್ತೆ ಮತ್ತೆ ಕಾಲು ಕೆರ್ಕೊಂಡು ಬಂದ್ರೆ ಪಾಕಿಸ್ತಾನದವರಿಗೆ ಮತ್ತೆ ತಕ್ಕ ಶಾಸ್ತಿಯನ್ನ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಅವ್ರಿಗೆ ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ. ನಾವು ಶಾಂತಿ ಪ್ರಿಯರು, ಯಾವತ್ತೂ ಕೂಡ ಯುದ್ಧ ಬಯಸೋರಲ್ಲ. ಆದ್ರೆ ವಿನಾಕಾರಣ ನಮ್ಮ ಮೇಲೆ ಬಂದ್ರೆ ನಾವು ದೇಶ ರಕ್ಷಣೆ ಮಾಡಬೇಕಾಗ್ತದೆ, ದೇಶದ ಜನರನ್ನು ರಕ್ಷಣೆ ಮಾಡಬೇಕಾಗ್ತದೆ. ಅದರಲ್ಲಿ ನಾವು ಯಾವತ್ತೂ ಕೂಡ ಹಿಂದೆ ಬೀಳಲ್ಲ. ನಮ್ಮ ಸಾಮರ್ಥ್ಯವನ್ನ ಅವರಿಗೆ ತೋರಿಸಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಪಾಕಿಸ್ತಾನದವರು ಮೊದಲು ಸುಳ್ಳು ಹೇಳೋದನ್ನು ಬಿಡಬೇಕು, ಉಗ್ರರ ರಕ್ಷಣೆ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು, ಭಯೋತ್ಪಾದನೆಗೆ ಕುಮ್ಮಕ್ಕನ್ನ ಕೊಡಬಾರದು. ಯಾರೇ ಆದರೂ ಭಯೋತ್ಪಾದನೆಗೆ ಕುಮ್ಮಕ್ಕನ್ನ ಕೊಡ್ತಕ್ಕಂಥವ್ರು ಯಾರೇ ಆದರೂ ಕೂಡ ಅವರ ಹಟ್ಟಹಾಸವನ್ನ ಅಡಗಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದನ್ನೆಲ್ಲ ತಂದು ಎಲ್ಲರ ಅಕೌಂಟ್ಗಳಿಗೆ ಪ್ರತಿಯೊಬ್ಬರಿಗೆ ಹದಿನೈದು ಲಕ್ಷ ರೂಪಾಯಿ ಜಮಾ ಮಾಡಿಬಿಡ್ತೀನಿ.
ನಿಮಗೆ ಒಂದು ರೂಪಾಯಿ ಜಮಾ ಆಯ್ತೇನಮ್ಮ? ಮತ್ತೆ ಓಟ್ ಯಾಕೆ ಹಾಕಿರಿ ಅವ್ರಿಗೆ? ನೀವು ಹಾಕಿಲ್ಲಪ್ಪ, ಬರೀ ಬಂದಿರೋರು ಯಾರು ಹಾಕಲ್ಲ. ಹೇಳಿ ಅವ್ರಿಗೆ ಯಾರು ಓಟ್ ಹಾಕ್ತಾರೆ, ಅವ್ರಿಗೆ ಯಾಕೆ ಹಾಕ್ತೀರಿ ಓಟ? ಒಂದು ರೂಪಾಯಿ ತರಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಪ್ರತಿ ವರ್ಷ. ಯುವಕರಿಗೆ ಎರಡು ಕೋಟಿ ಉದ್ಯೋಗ, ಕೇವಲ ಇಪ್ಪತ್ತೇಳು ಲಕ್ಷ ಉದ್ಯೋಗ, ಹತ್ತು ಕೋಟಿ ಆಗ್ಬೇಕಾಗಿದೆ. ಇವರು ಬಂದ ಮೇಲೆ ನಿರುದ್ಯೋಗ ಬೆಳವಣಿಗೆ ಜಾಸ್ತಿ ಆಗಿದೆ. ಈ ದೇಶ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿ ಬಡವರಿಗೆ ಬ್ಯಾಂಕ್ಗಳ ಬಾಗಿಲು ತೆರೆದಿಟ್ಟು, ಬಡವರಿಗೆ ಬ್ಯಾಂಕ್ಗಳ ಬಾಗಿಲು ಮುಚ್ಚುತ್ತಾ ಇದೆ. ಉಗ್ರರ ಉಗ್ರರಿಗೆ ನಕಲಿ ನೋಟ್ ಸರಬರಾಜು ಆಗ್ತದೆ, ಅದನ್ನು ತಡೆದು ಬಿಡುತ್ತೀನಿ. ಎಲ್ಲಪ್ಪ ನರೇಂದ್ರ ಮೋದಿ ಅವರೇ ಹಠಾಸ ನಿಲ್ಲಿಸಿದ್ರು, ನಕಲಿ ನೋಟ್ ತಡೆದ್ರು, ಬ್ಲ್ಯಾಕ್ ಮನಿ ನಿಂತೋಯ್ತಾ, ಭ್ರಷ್ಟಾಚಾರ ಕಡಿಮೆ ಆಯ್ತಾ? ಏನೂ ಆಗ್ಲಿಲ್ಲ. ಅದ್ರ ಬದಲಿಗೆ ಯಾರಿಗೆ ಕಪ್ಪಣ ಇತ್ತು ಶ್ರೀಮಂತರುಗಳು, ಅವರು ಬಿಳಿ ಹಣ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಯಿತು. ಖರ್ಚು ಮಾಡಿದಂತ ಹಣ ಇಪ್ಪತ್ತೊಂದು ಸಾವಿರ ಕೋಟಿ. ನಮ್ಮ ಸರ್ಕಾರದಲ್ಲಿ ಖರ್ಚು ಮಾಡಿದಂತ ಹಣ ಎಂಬತ್ತಾರು ಸಾವಿರ ಕೋಟಿ. ನಮಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ ಎಂಬತ್ತಾರು ಸಾವಿರ ಕೋಟಿ. ಸರ್ಕಾರದಿಂದ ಮಾಡಿದ್ದು ಇಡೀ ದೇಶದಲ್ಲಿ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜಾಪುರ ಏನ್ ಮಾಡಿದ್ರಿ ನೀವು? ಜಿಗಿಜಿಣಿಗಿ ಏನ್ ಮಾಡಿದ್ರಿ? ಕಾಕ ಮಾಮ, ಕಾಕ ಮಾಮ, ಅದ್ ಬಿಟ್ಟು ಏನಾದ್ರು ಮಾಡಿದ್ರ? ಏನು ಮಾಡಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಈ ಸಾರಿ ಬದಲಾವಣೆ ಮಾಡಿ. ಮಾಡ್ತೀರಾ? ನೀವೆಲ್ಲ ಸಂಕಲ್ಪ ಮಾಡಬೇಕು. ಎಲ್ರಿ ಈ ಕಡೆ ಸದ್ಯನೇ ಇಲ್ಲ, ಎಲ್ಲ ಕೈ ಎತ್ತಿ ನೋಡೋಣ. ಹಾ, ಇವತ್ತು ಸಂಕಲ್ಪ ಮಾಡಿ ಹೋಗ್ಬೇಕು, ನೀವು ಹೋಗ್ಲೇಬೇಕು, ಬಿಜೆಪಿ ತೊಲಗಲೇಬೇಕು, ಕಾಂಗ್ರೆಸ್ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ರಾಹುಲ್ ಗಾಂಧಿ ಅವರು ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡೀಬೇಕು, ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ನೀವೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು ಅಂತ ಹೇಳಿ ಕೇಳಲಿಕ್ಕೋಸ್ಕರವಾಗಿ ನಾನು ಇವತ್ತು ಬಂದಿದ್ದೇನೆ.
ಬಿಜೆಪಿ ನಮ್ಮ ರಾಜಕೀಯ ವೈರಿ, ಬಡವರ ವೈರಿ, ದಲಿತರ ವೈರಿ, ಅಲ್ಪಸಂಖ್ಯಾತರ ವೈರಿ, ಅವರನ್ನು ತೊಲಗಿಸಬೇಕು. ಇದು ಇವತ್ತು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಬಿಜಾಪುರ ಬಿಜಾಪುರ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ, ನಮ್ಮ ಕಾರ್ಯಕರ್ತರಲ್ಲಿ ವಿಶೇಷವಾಗಿ ಇದು ಕಾರ್ಯಕರ್ತರ ಸಮಾವೇಶ ಅಂತೇಳಿ ದಿನೇಶ್ ಗುಂಡೂರಾವ್, ನಾನು, Eshwar Khandre, H K Patil, Ibrahim, M B Patil ಎಲ್ಲರೂ ಕೂಡ ಬಂದಿದ್ದಾರೆ.
ಕರ್ನಾಟಕ ಹಾಗೂ ಮಧ್ಯಪ್ರದೇಶದಲ್ಲಿ ಹಿಂದುತ್ವ ನಿಷ್ಠರ ಹತ್ಯೆಯಾಗುತ್ತಿದೆ. ಅದನ್ನು ಶೀಘ್ರವಾಗಿ ತಡೆಗಟ್ಟಿ ಯಾರು ಆ ಹತ್ಯೆಯ ಹಿಂದೆ ಸಹಭಾಗಿಯಾಗಿದ್ದಾರೋ ಅವರ ಮೇಲೆ ಕಠಿಣ ಕಾನೂನು ಶಿಕ್ಷೆ ಜರುಗಿಸಬೇಕೆಂದು ಹಿಂದೂ ಸಂಘಟನೆಗಳು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕಳೆದ ಅನೇಕ ವರ್ಷಗಳಿಂದ ಕರ್ನಾಟಕ ಹಾಗೂ ಮಧ್ಯಪ್ರದೇಶದಲ್ಲಿ ಹಿಂದುತ್ವ ನಿಷ್ಠರ ಹತ್ಯೆಯಾಗುತ್ತಿದೆ. ಅದನ್ನು ಶೀಘ್ರವಾಗಿ ತಡೆಗಟ್ಟಿ ಯಾರು ಯಾರು ಆ ಹತ್ಯೆಯ ಹಿಂದೆ ಸಹಭಾಗಿಯಾಗಿದ್ದಾರೋ ಅವರ ಮೇಲೆ ಕಠಿಣ ಕಾನೂನು ಶಿಕ್ಷೆ ಜರುಗಿಸಬೇಕು. ಕಳೆದ ತಿಂಗಳಿನಲ್ಲಿ ಮಧ್ಯಪ್ರದೇಶದಲ್ಲಿ ನಾಲ್ಕು ಜನ ಹಿಂದುತ್ವ ನಿಷ್ಠರ ಹತ್ಯೆಯಾಗಿದೆ. ಈ ಬಗ್ಗೆ ಸರ್ಕಾರ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾರು ಯಾರು ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ ಸರ್ಕಾರ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಮತ್ತು ಉಗ್ರಗಾಮಿಗಳನ್ನು ಮಟ್ಟ ಹಾಕುವ ಕಾರ್ಯ ಮಾಡಬೇಕೆಂದು ಹಿಂದೂ ಸಂಘಟನೆಗಳು ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಕಳೆದ ಕಳೆದ ಅನೇಕ ವರ್ಷಗಳಿಂದ ಮಧ್ಯಪ್ರದೇಶ ಇತ್ತೀಚೆಗೆ ಹಿಂದುತ್ವನಿಷ್ಠರ ಹತ್ಯೆ ನಿರಂತರವಾಗಿ ನಡೀತಿದೆ. ಹಿಂದುತ್ವ ನಿಷ್ಠರ ಹತ್ಯೆ, ಯಾರು ಹಿಂದೂ ಧರ್ಮದ ಬಗ್ಗೆ ಏನಾದರೂ ಸಂಘಟನೆ ಮಾಡ್ತಿದ್ರೆ ಅವರ ಹತ್ಯೆಗಳು ನಿರಂತರವಾಗಿ ನಡೀತಿದೆ. ಅಂದ್ರೆ ಆ, ಅನೇಕ ಸಂಘಟನೆಗಳು ಒಪ್ಕೊಂಡಿದ್ದಾರೆ, ಪಿ ಎಫ್ I ಸಂಘಟನೆಗಳು ಮತ್ತೆ ಅಂಥವ್ರು ನಂಟಿರೋ ಕೆಲವು ಯುವಕರನ್ನು ಕೂಡ ಬಂಧಿಸಿ ಅವ್ರ ಮೇಲೆ ಕಾನೂನು ಕ್ರಮ ಆ, ಜರುಗಿಸಬೇಕೆಂದು ಬರ್ತಾ. ಮತ್ತೆ ಇನ್ನೊಂದು
ಅಧಿಕಾರಿಗಳಿಗೆ ಮಧ್ಯಪ್ರದೇಶದಲ್ಲಿರುವಂತಹ ಹಿಂದೂ ನೇತಾರರನ್ನು ಹತ್ಯೆ ಮಾಡಿದ್ದಾರೆ. ಈ ಹತ್ಯೆಯನ್ನು ಶ್ರೀರಾಮ್ ಸೇನೆ ಹಾಗೂ ಎಲ್ಲ ಹಿಂದೂ ಸಂಘಟನೆಗಳು ಉಗ್ರವಾಗಿ ಖಂಡಿಸುತ್ತದೆ. ಅದೇ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನು ಹತ್ಯೆ ಆಗಿದರೆ ಸರ್ಕಾರ ಕೂಡಲೇ ಯಾರು ಅಂತ ತನಿಖೆಯನ್ನು ಮಾಡಿ ಅವರನ್ನ ಬಂಧಿಸುವಂತ ಕಾರ್ಯ ಮಾಡುತ್ತಾರೆ. ಹಿಂದುತ್ವ ನೇತಾರರು ಸತ್ತರೆ ಹಿಂದೂ ಸಂಘಟನೆಗಳು ಕೆಲಸ ಮಾಡುವಂತರು ಏನು ಹತ್ಯೆ ಮಾಡಿದ್ರೆ ಅವರನ್ನು ತನಿಖೆಯನ್ನು ಮಾಡೋದಿಲ್ಲ ಅಥವಾ ನಿರ್ಲಕ್ಷ್ಯವನ್ನು ತೋರಿಸ್ತಾರೆ. ಆದ ಕಾರಣ ಬೇಗನೆ ಗಂಭೀರತೆಯನ್ನು ತಗೊಂಡು ಅವರನ್ನು ಸೂಕ್ತ ಅವರಿಗೆ ಕ್ರಮ ಜೈಗೊಳ್ಳಬೇಕು ಅಂತ ಆ ಶ್ರೀರಾಮ್ ಸೇನೆ ಹಾಗೂ ಎಲ್ಲ ಹಿಂದೂ ಸಂಘಟನೆಗಳು ಆಗ್ರಹಪಡಿಸುತ್ತದೆ.
ಸಮಸ್ತ ಹಿಂದೂ ಸಂಘಟನೆಗಳ ವತಿಯಿಂದ ಇವತ್ತು ರಾಷ್ಟ್ರೀಯ ಹಿಂದೂ ಆಂದೋಲನದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಇವರಿಗೆ ಮನವಿಯನ್ನು ನೀಡಲಾಗಿದೆ. ಮನವಿಯ ಮುಖ್ಯ ಉದ್ದೇಶವೆಂದರೆ ಕಳೆದ ಅನೇಕ ವರ್ಷಗಳಿಂದ ಕರ್ನಾಟಕ ಹಾಗೂ ಮಧ್ಯಪ್ರದೇಶದಲ್ಲಿ ಏನೆಲ್ಲ ಹಿಂದುತ್ವನಿಷ್ಠರ ಹತ್ಯೆ ಆಗ್ತಿದೆ ಅದನ್ನ ಶೀಘ್ರವಾಗಿ ತಡೆಗಟ್ಟಿ ಯಾವ್ಯಾರು ಆ ಹತ್ಯೆ ಹಿಂದೆ ಸಹಭಾಗಿಗಳಾಗಿದ್ದಾರೆ ಅವ್ರ ಮೇಲೆ ಕಠಿಣ ಕಾನೂನು ಶಿಕ್ಷೆಯನ್ನು ಜರುಗಿಸಬೇಕೆಂದು ಈ ಮೂಲಕ ನಾವು ಡಿ ಸಿ ಅವರ ಮುಖಾಂತರ ರಾಜ್ಯ ನಮ್ಮ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದೇವೆ. ಅದೇ ರೀತಿ ತಾವು ನೋಡ್ತಿರ್ಬೋದು, ಕಳೆದ ತಿಂಗಳಲ್ಲಿ ನಾಲ್ಕು ಹಿಂದುತ್ವ ನಿಷ್ಠರ ಮಧ್ಯ ಮಧ್ಯಪ್ರದೇಶದಲ್ಲಿ ನಾಲ್ಕು ಹಿಂದುತ್ವ ನಿಷ್ಠರ ಹತ್ಯೆಯಾಗಿದೆ. ಅದರದ್ದು ಕೂಡ ಇನ್ನೂ ಕೂಡ ಸರ್ಕಾರ ನಿರ್ಲಕ್ಷ್ಯ ತೋರ್ತಾ ಇದೆ. ಅದಕ್ಕೂ ಕೂಡ ಸಂಪೂರ್ಣವಾಗಿ ಸ್ವಲ್ಪ ಗಾಂಭೀರ್ಯತೆಯಿಂದ ಅದಕ್ಕೂ ಕೂಡ ಸರ್ಕಾರ ಯಾರ್ಯಾರು ಹತ್ಯೆಯಲ್ಲಿ ಸಹಭಾಗಿಗಳಾಗಿದ್ದಾರೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ನಾವು ಮನವಿ ಕೊಟ್ಟಿದ್ದೇವೆ. ಇನ್ನೊಂದು ವಿಷಯವೆಂದರೆ, ತಾವೆಲ್ಲರೂ ಇತ್ತೀಚೆಗೆ ನೋಡ್ತಿರ್ಬೋದು ಭಯೋತ್ಪಾದಕರದು ಯಾವ ರೀತಿ ಭಾರತದಲ್ಲಿ ಹಾವಳಿ ಹೆಚ್ಚಾಗಿದೆ ಅಂತ ಹೇಳಿ. ಅದೇ ರೀತಿ ಈಗ ಕಳೆದ ಕೆಲವು ಸುದ್ದಿ ಬರ್ತಾ ಇದೆ, ಅಲ್ಲೆಲ್ಲ ಅಲ್ಲಲ್ಲಿ ಸುದ್ದಿಗಳು ಬರ್ತಾ ಇದೆ. ಅಂದ್ರೆ ಕೆಲವು ಮದರ್ಸಗಳಿಂದ ಕೂಡ ಭಯೋತ್ಪಾದಕರು ಹುಟ್ಕೊಳ್ತಿದ್ದಾರೆ. ಅವರದ್ದು ಕೂಡ ತನಿಖೆಯಾಗಿ ಅಂತವ್ರಿಗೂ ಕೂಡ ಮಟ್ಟ ಹಾಕುವಂತ ಪ್ರಯತ್ನ ಇವತ್ತು ನಮ್ಮ ಸರ್ಕಾರದ ಮುಖಾಂತರ ಆಗ್ಬೇಕು. ಮತ್ತೆ ಏನೆಲ್ಲ ನಮ್ಮ ಹಿಂದುತ್ವ ನಿಷ್ಠರ ಹತ್ಯೆಯಲ್ಲಿ ಏನು ಪಿ ಎಫ್ ಐ ಸಂಘಟನೆ ತಾನು ಇದೆ ಅಂತ ಕೆಲವೊಬ್ರು ಸಿಕ್ಕಾಕೊಂಡಿದ್ದಾರೆ, ಪಿ ಎಫ್ ಐ ಸಂಘಟನೆಯ ಸದಸ್ಯರು, ಅವರು ಆ ಸಂಘಟನೆಗಳ ಮೇಲೂ ಕೂಡ ನಿರ್ಬಂಧ ಇರಬೇಕೆಂದು ಸಮಸ್ತ ಹಿಂದೂ ಸಂಘಟನೆಗಳ ವತಿಯಿಂದ ವಿಜಯಪುರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಯಾವ ಕಾರಣಕ್ಕೆ ಮತ ಹಾಕಬೇಕು? ವಿಜಯಪುರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಪರಿವರ್ತನಾ ಯಾತ್ರೆಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ. ಕರ್ನಾಟಕ ಹಾಗೂ ಮಧ್ಯಪ್ರದೇಶದಲ್ಲಿ ಹಿಂದುತ್ವ ನಿಷ್ಠರ ಹತ್ಯೆಯಾಗುತ್ತಿರುವ ಕುರಿತು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಹಿಂದೂ ಸಂಘಟನೆಗಳಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.